ಮೇಡಮ್ ನಮಸ್ತೆ ಮೇಡಮ್. ಮೇಡಮ್, ನಿಮ್ಮ ಸರ್ವಿಸ್ ಎಲ್ಲ ನೋಡ್ತಾ ಇರ್ತೀನಿ ಮೇಡಮ್.
ನಮಸ್ಕಾರ.
ನಾನು ಮಾಮೂಲಿ ಕ್ಲಾಸಲ್ಲಿದ್ದಾಗ ಬೋರ್ಡ್ ಮೇಲೆ ರೈಟಿಂಗ್ ಮಾಡ್ತಾ ಇದ್ದೀನಿ. ಆ ಹುಡುಗ ಟೂ ಡೇಸಿಂದ ಸ್ಕೂಲಿಗೆ ಬಂದಿರಲಿಲ್ಲ ಮೇಡಮ್. ಅವನು ಯಾಕೆ ಏನು ಅಂತ ಪ್ರಶ್ನೆ ಮಾಡಿದ್ರೆ, ಎಕ್ಸಾಮು ಬರೆಯಲ್ಲ ನಾನು, ಬ ನಾನು ಓದ್ಕೊಂಡಿಲ್ಲ ಅಂದ. ಅದಕ್ಕೆ ನಾವು ಅಮ್ಮನ ಕರ್ಕೊಂಡು ಬರ್ತೀನಿ ಅಂತ ಓಡ್ತಾನೆ ಮೇಡಮ್ ಅವ್ನು ಸ್ಕೂಲಿಂದ. ಹೋಗ್ಬಿಟ್ಟು ಅವ್ರ ಅಪ್ಪನ ಕರ್ಕೊಂಬಂದ ಮೇಡಮ್ ಅವನು. ಆಮೇಲೆ ಬಾಗಿಲ್ಗೆ ಹಿಂಗೆ ಶೋಲ್ಡರ್ನ ಇಟ್ಕೊಂಡು ಪುಷ್ ಮಾಡಿ ಮಾಡಿ ಹೊಡೆದ ಮೇಡಮ್ ಅವನು. ನನಗೆ ತಲೆಯಲ್ಲಿ ಬ್ಲೀಡ್ ಆಗ್ಬಿಟ್ಟು ಮೂರು ಸ್ಟಿಚ್ ಎಲ್ಲ ಹಾಕಿದ್ದಾರೆ ಮೇಡಮ್. ಕೆಳಗಡೆ ಬಿದ್ದೋದ್ರೆ ನನ್ನ ಬಲ್ಗೈನ ಪಾದ ಈ ಸ್ಲಿಪ್ಪರ್ ಕಾಲಿಂದ ತುಳಿತಾನೆ ಮೇಡಮ್. ಪ್ರಾಣಕ್ಕೆ ಏನಾದರೂ ಆಗಿದೆ ಅಂದ್ರೆ, ನನ್ನ ವಯಸ್ಸಾಗಿರೋ ತಾಯಿ ಇದೆ, ನನ್ನ ಅಡಾಪ್ಟೆಡ್ ಚೈಲ್ಡ್ ಇದೆ ಮೇಡಮ್.
ನಿಮ್ದು ಕೋಲಾರಿಗೆ ಬರುತ್ತಮ್ಮ?
Kolar district, Bangarpet taluk madam. Madam.
ಒಂದ್ ನಿಮಿಷ ಎಸ್ ಪಿಗ್ ತಗೊಳ್ತೀನಿ, ಒಂದ್ ನಿಮಿಷ. ಹಾಗೇನಿಲ್ಲ ಲೈನ್ ಮೇಲೆ.
ಹಾಂ madam.
You are speaking with has put your call on hold.
ಹೋಗಿದೆ madam. We will arrest them and I will call you back and inform.
ಹಿಡ್ದು ಒಳಗ್ ಹಾಕ್ಬಿಟ್ಟು ನನಗೆ ಹೇಳಿ.
ಖಂಡಿತ ಖಂಡಿತ.
ಆಮೇಲೆ ಟೀಚರ್ಸ್ ರಕ್ಷಣೆ ಕೊಡಿಪ್ಪ. ಹಾ.
ಎಸ್ ಮೇಡಮ್, ಇಲ್ಲ, ಅಲ್ಲೇ ಒಂದು ಪಿಕೆಟಿಂಗ್ ಅವ್ರ ಮನೆ ಹತ್ರ ಹಾಕಿದ್ದೀವಿ.
Thank you sir.
Thank you Nikhil,
All right.
Thank you madam.
thank you.
ನಿನ್ನೆ ರಾತ್ರಿ ಹನ್ನೆರಡು ಗಂಟೆಗೆ ಅವರು ಅರೆಸ್ಟ್ ಆಗಿದ್ದಾರೆ ಅನ್ನುವಂತ ಮಾಹಿತಿ ಬಂದಿದೆ, ಒಂದು ಧೈರ್ಯ ಕೂಡ ಬಂದಿದೆ. ಆ, ರಾಜ್ಯ ಮಹಿಳಾ ಆಯೋಗ ಅದು- ಆಯೋಗದ ಅಧ್ಯಕ್ಷರಾದಂತ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಮೇಡಮ್ಗೆ ನಾವು ಕರ್ನಾಟಕದ ಸಮಸ್ತ ಶಿಕ್ಷಕಿಯರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇವೆ.